ಈ ಒಂದು ಸಾಲ ಸೌಲಭ್ಯ ಪಡೆದುಕೊಳ್ಳೋದಾಗಲಿ ಮರುಪಾವತಿ ಮಾಡಬೇಕಾಗ್ಲಿ, ಇದಕ್ಕೆ ಒಂದು ವೇಳೆ ನಮ್ಮ ಸದಸ್ಯರು ಬ್ಯಾಂಕಿಗೆ ಹೋಗೋದಂತಾದ್ರೆ ತಿಳ್ಕೊಳ್ಳಿ, Bank ಹತ್ತು ಗಂಟೆಗೆ ಓಪನ್ ಆಗುತ್ತೆ.
ಓಕೆ. ಹ್ಮ್
ಇವರು ಸಾಲದ ಮರುಪಾವತಿ ಕಟ್ಟಲಿಕ್ಕೆ ಹೋಗ್ಬೇಕಂದ್ರೆ ಹತ್ತು ಗಂಟೆಗೆ ಕೌಂಟ್ರಲ್ಲಿ ಹೋಗಿ ಹನ್ನೊಂದು ಗಂಟೆಗೆ ಕಟ್ಟಿ ಚಲನ್ ಮಾಡಿ ಹನ್ನೆರಡು ಒಂದು ಗಂಟೆಗೆ ಮನೆಗೆ ಬಂದು ಮತ್ತೆ ಎಲ್ಲಿಗೆ ಅವ್ರಿಗೆ ಕೆಲಸಕ್ಕೆ ಹೋಗ್ಲಿಕ್ಕಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಒಂದು ದಿನ ಸಂಪೂರ್ಣ ಅವ್ರದ್ದು ವ್ಯರ್ಥ ಆಗುತ್ತೆ.
ನಿಜ.
ಸಾಲ ಬೇಕಂದ್ರೆ ಬ್ಯಾಂಕಿಗೆ ಅನೇಕ ಸರಿ ಓಡಾಡಬೇಕಾಗತ್ತೆ.
ಹ್ಮ್
ಸೊ ಈ ದೃಷ್ಟಿಕೋನದಲ್ಲಿ ಏನು ಮಾಡಿದೆ ಅಂದರೆ, ಬ್ಯಾಂಕ್ಗಳು ನಮಗೆ ಸೇವಾ ಕೇಂದ್ರಗಳನ್ನು ಗ್ರಾಮೀಣ ಮಟ್ಟದಲ್ಲೇ ತೆರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಹ್ಮ್ ಓಕೆ.
ಬ್ಯಾಂಕಿನ ಸೇವೆಗಳನ್ನು ಅಧಿಕೃತವಾಗಿ ಗ್ರಾಮೀಣ ಮಟ್ಟದಲ್ಲಿ ಅವರಿರುವ ಸ್ಥಳದಲ್ಲೇ ಸಲ್ಲಿಸಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟು ಬ್ಯಾಂಕಿನ ಒಂದು ರೀತಿಯ ಅಧಿಕೃತ ಸೇವಾ ಕೇಂದ್ರ ಅಂತ ಬೆಳಿಗ್ಗೆ ಆರೂವರೆಗೆ ನಮ್ಮದು ಸೇವಾ ಕೇಂದ್ರ ಶುರುವಾಗುತ್ತೆ.
ಹ್ಮ್
ಯಾಕಂದರೆ ಆರೂವರೆಯಿಂದ ಎಂಟೂವರೆ ಒಳಗೆ ಅವ್ರಿಗೆ ಕಟ್ಟಲಿಕ್ಕೆ ಅವಕಾಶ ಆಗಿ ಅವ್ರ ಕೆಲಸಕ್ಕೆ ಹೋಗೋರು ಹೋಗ್ಬೋದು, ಅವರ ಇಡೀ ದಿನ ವ್ಯರ್ಥ ಆಗಬಾರ್ದು.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಆ ದೃಷ್ಟಿಕೋನದಿಂದ ನಾವು ಸೇವಾ ಕೇಂದ್ರಗಳನ್ನು ಅವರಿರೋ ಊರಲ್ಲೇ ಮಾಡಿರ್ತಕ್ಕಂಥದ್ದು, ಇಡೀ ವ್ಯವಸ್ಥೆ ಅವರ ಮನೆ ಬಾಗಿಲಲ್ಲೇ ಸಿಗ್ತಕ್ಕಂಥದ್ದು, ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಯಾವ ಒಂದು ಈ ಪ್ರಕ್ರಿಯೆಗಳು ಇಲ್ಲದೆ ಬಹುಶಃ ಈ ವ್ಯವಸ್ಥೆ ಬಡವರ ಪಾಲಿಗೆ ಬಹಳ ದೊಡ್ಡ ವರದಾನ.
ಹ್ಮ್ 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 ಹ್ಮ್.